ಹೆಂಡ್ತಿ ಏನು ಪಾಪ ಮಾಡ್ತಾಳೆ, ಆ ಪಾಪದ ಅರ್ಧ ಪಾಲು ಗಂಡಗೆ ಬರುತ್ತೆ, ಬರ್ತಾ ಈಗೂ ಬರ್ತಾ ಹಿಂದೆ ಬರ್ತಿತ್ತು.
ಹ್ಞೂ ಬರುತ್ತಾ? ಈಗಲೂ? ಹ್ಞೂ ಪುಣ್ಯ ಮಾಡಿದ್ದು ಬರುತ್ತೆ.
ಮತ್ತು ಪುಣ್ಯ ಮಾಡಿದ್ದು ಬರಂಗಿಲ್ಲ, ಪುಣ್ಯ ಮಾಡಿದ ಆಕೆಗೆ ಅಷ್ಟ ಅದು ಪಾಪ ಮಾತ್ರ ಬರುತ್ತೆ.
ಹೌದಾ? ಪಾಪ ಮಾತ್ರ ಬರುತ್ತೆ.
ಇವಾಗ ಗಂಡ ಏನಿರ್ತಾನಲ್ಲ, ಏನು ಪುಣ್ಯ ಮಾಡ್ತಾನಲ್ಲ, ಈ ಪುಣ್ಯದಾಗ ಅರ್ಧ ಪಾಲು ಕಿತ್ಕೊಂಡು ಅಲ್ಲಿಗೆ ಹೋಗತ್ತೆ.
ಹೌದಾ? ಹಾಂ.
ಅವ ಪಾಪ ಮಾಡಿದ್ದು ಅದು ಹೋಗಂಗಿಲ್ಲ,
ಬಟ್ ಹೆಂಗೆ ನೋಡೋಕ್ಕೋದ್ರೂ ಇದು ಹೆಣ್ಣಿಗೇನೆ ಲಾಭ.
ಲಾಭ ಐತೆ.
ಹ್ಞೂ. ಗುರುಗಳೇ, ಈಗ pativrate ಬಗ್ಗೆ ಲಾಸ್ಟ್ ಎಪಿಸೋಡಲ್ಲಿ ಜಸ್ಟ್ ಒಂದು ಸ್ವಲ್ಪ ಶುರು ಮಾಡಿದ್ರಿ, ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಡೀಟೇಲಾಗಿ ಹೇಳೋಣ ಅಂತ ನಿಮಗೆ ನಿಲ್ಲಿಸಿದ್ವಿ. ಸೊ ಈ ಬುರ್ಕ ಮುಖಕ್ಕೆ ಎಲ್ಲ ಧರ್ಮಗಳಲ್ಲೂ ಹಾಕ್ಕೊಳ್ತಾ ಇದ್ರು, ಅದೊಂದು ಹೆಣ್ಮಕ್ಳಿಗೆ ರಕ್ಷಣೆ ಇತ್ತು. ಮತ್ತು ಬೇರೆ ಕೆಟ್ಟ ಕಣ್ಣುಗಳಿಂದ ಹೆಣ್ಮಕ್ಳನ್ನು ನೋಡೋ ದೃಷ್ಟಿ ಕೆಟ್ಟದಾಗಿರೋದು ಬೇಡ, ಅದು ಕಾಣಬಾರ್ದು, ಪ್ರ ತ ಅಂದರೆ ಪತಿಗೆ ಮಾತ್ರ ಅವ್ರ ಮುಖ ತೋರಿಸ್ಲಿ ಅನ್ನೋ ಥರ ವಿಚಾರ ಹೇಳಿದ್ರಿ. ಸೊ ಈಗ ತಿಳಿಸ್ಕೊಡಿ, ಯಾವುದು pativrate, pativrate ಲಕ್ಷಣಗಳು, ಯಾರು pativrate ಆಗಿರ್ತಾರೆ?
ಈಗ ಮುಂಚೆ ಮೊದಲಿನ ಕಾಲದೊಳಗೆ, ಪುರಾಣ ಕಾಲದೊಳಗೆ pativrate ಅಂತ ಬರ್ತಿದ್ರು.
ಹ್ಞೂ
pativrate ಅಂತಂದ್ರೆ
ಹ್ಞೂ
ಯಾರಿಗೆ ಹೇಳ್ತಾರಂದ್ರೆ,
ಹ್ಞೂ
ತನ್ನ ಗಂಡನ ದೇವರು, ಅವನ ದೈವ, ಅವನ ಗುರು, ಎಲ್ಲ ಅವನ ಅಂತಂದು ತಿಳ್ಕೊಂಡು ಅವು ಹೆಂಗ ಇರಲಿ, ಅವನ ಸೇವೆ ಮಾಡ್ಕೊಂಡು ಯಾರು ಹೋಗಿದ್ರು ಅವರ ಪತಿವ್ರತೆಯವರು.
ಹಾಂ ಹ್ಞೂ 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 ಹ್ಞೂ
ಅವನು ತಪ್ಪು ಆದ್ರೆ ಹೇಳಿ, ಸರಿನಾದ್ರೆ ಹೇಳಿ, ಅವ ಏನು ಹೇಳ್ತಾನೆ ಅದನ್ನು ಕೇಳ್ಬೇಕು ಅವರು.
ಹಾಂ
ಅವ್ನು ರೋಗಿ ಇದ್ರೂ ಸಹಿತ ಅವ್ನ ಸೇವೆ ಮಾಡ್ಬೇಕು.
ಹ್ಞೂ
ಮತ್ತು ಅವ ಮೂರ್ಖಿದ್ನಪ್ಪ ಅಂತಂದ್ರೆ ನಾವು ಎರಡನೇ ಮಾತು ಇಡುವಂಗಿಲ್ಲ, ನೀನು ಹಿಂಗೆ ತಪ್ಪು ಹೇಳಿದೆ ಅಂತ ಹೇಳುವಂಗಿಲ್ಲ.
ಹ್ಞೂ ಓಕೆ.
ಮತ್ತು ತನ್ನ ಗಂಡನ ಬಿಟ್ಟು ತನ್ನ ಮನಸ್ಸಿನೊಳಗೆ ಇನ್ನೊಬ್ಬರದ್ದು ಯಾರ್ದೋ ಸ್ಮರಣೆ ಮಾಡುವಂಗಿಲ್ಲ.
ಹ್ಞೂ
ಇನ್ನೊಬ್ಬರು ಕೂಡ ವ್ಯಭಿಚಾರ ಮಾಡೋದು ದೂರ ಹೋತು,
ಮಾತಾಡೋಂಗಿಲ್ಲ, ನೆನ್ಸ್ಕೊಳಂಗಿಲ್ಲ.
ಮಾತಾಡ್ಬೋದು, ಆದ್ರೆ ಮನಸ್ಸಿನೊಳಗೆ ಅವನ ಬಗ್ಗೆ ಏನಪ್ಪ ಅಂದ್ರೆ ವಿಚಿತ್ರ ವಿಚಿತ್ರವಾಗಿ ಕಲ್ಪನೆ ಮಾಡಿಕೊಳ್ಳುವಂಗಿಲ್ಲ.
ಹ್ಞೂ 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 ಹ್ಞೂ
ಈ ಲೆಕ್ಕದೊಳಗೆ ಯಾರು ಇರ್ತಾರ ಅವರ ಪತಿವ್ರತೆಯರು.
ಹ್ಞೂ
ಮತ್ತು ಈ ಲೆಕ್ಕದೊಳಗೆ ಇಲ್ಲದೇ ಇದ್ದವರು ಸಾಮಾನ್ಯ ಸ್ತ್ರೀಯರ ಅಕ್ಕಾರ.
ಹ್ಞೂ
ಈ ಲೆಕ್ಕದಾಗಿದ್ದವರು ಪತಿವ್ರತೆಯರು, ಈ ಲೆಕ್ಕ ಬಿಟ್ಟು ಕೆಳಗಿದ್ದವರು ಸಾಮಾನ್ಯ ಸ್ತ್ರೀಯರು.
ಹ್ಞೂ ಹ್ಞೂ
ಮತ್ತು ಇದನ್ನು ಬಿಟ್ಟು ವ್ಯಭಿಚಾರ ಮಾಡುವಂಥವರೆಲ್ಲ ವೇಶ್ಯರ ಲೆಕ್ಕಕ್ಕೆ ಬರ್ತಾರೆ.
ಓಕೆ.
ಮತ್ತು ಇನ್ನೇನು ಹೆಸರು ಇಡೋದು ಅವ್ರಿಗೆ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಂಥ ಪತಿವ್ರತೆಯರ ಮಹಿಮೆ ಹೆಂಗಿರುತ್ತ ಅಂತ ಕೆಲವೊಂದು ಇತಿಹಾಸ ಪುರಾಣದೊಳಗೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾವೆ.
ಹ್ಞೂ ಹ್ಞೂ
ಒಬ್ಬ ಯೋಗಿಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಶಕ್ತಿ ಇರುತ್ತೆ ಅವ್ರಿಗೆ.
ಹ್ಞೂ ಒಬ್ಬ ಪತಿವ್ರತೆಗೆ. ಹ್ಞೂ
ನಾವು ಸಣ್ಣರಿದ್ದ ಕಾಲಕ್ಕೆ ಕೆಲವೊಂದು ಈ ಜಾಗದಾಗ ಕೆಲವೊಂದಿಷ್ಟು ಊರಾಗ ಅಂಥವ್ರನ್ನ ನೋಡೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಈಗ ಸದ್ಯ ಅಂಥವ್ರು ಕಣ್ಣಿಗೆ ಕಾಣೋದು ದುರ್ಲಭ.
ಓಕೆ.
ಈಗ ಸದ್ಯ ಈಗಿರೋ ಪ್ರಚಲಿತ ದಿನಮಾನದೊಳಗೆ ಅಂಥವ್ರು ಹೊರಗಡೆ ಕಣ್ಣಿಗೆ ಕಾಣೋದು ಏನಪ್ಪ ಅಂದ್ರೆ ದುರ್ಲಭ ಆಗಿ ಹೋಗೈತಿ.
ಹ್ಞೂ ಯಾರು ಇಲ್ಲ ಅನ್ನೋ ಥರ ಆಯಿತು, ಕಡಿಮೆ ಕಾಣಿಸ್ತಾ ಇಲ್ಲ.
ಇಲ್ಲ ಅಲ್ಲ, ಅದಾರ, ಕಡಿಮೆ, ಕಾಣಿಸಲ್ಲ.
ಹ್ಞೂ
ಮತ್ತು ಅವ್ರು ಇಲ್ಲ ಇಲ್ಲ ಅಂದ್ರೆ ಅದು ಹೊತ್ತು ಹೊಂಡೋದು ಮುಣಗೋದು ಹೆಂಗೆ ಆಕತಿ?
ಹೌದು.
ಅದಾರ.
ಹ್ಞೂ
ಮೊದಲೇನಪ್ಪ ಅಂದ್ರೆ ತಾಲೂಕಿಗೆ ಒಬ್ಬೊಬ್ರು ಜಿಲ್ಲಾಕ್ಕೆ ಒಬ್ಬೊಬ್ರು ಸಿದ್ಧ ಪುರುಷರು ಇರ್ತಿದ್ರು.
ಹ್ಞೂ
ಈಗ ಅಂಥವ್ರು ಕಾಣೋದು ದುರ್ಲಭ.
ಹ್ಞೂ
ಮತ್ತು ಯಾರೂ ಇಲ್ಲ ಅಂತಲ್ಲ, ಅದಾರ.
ಹ್ಞೂ
ಮತ್ತು ಇವ್ರು ಹೆಂಗೆ ಅದಾರ ಹಂಗತೆ ಅವರ ಅಂಥ ಶಕ್ತಿ ಇಟ್ಕೊಂಡವ್ರು ಇರ್ತಾರ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟೋ ಕತೆಗಳು ಬರ್ತಾವೆ, pativrate ಮಹಿಮೆ ಹೆಂಗಿರ್ತೈತಿ ಅಂತೇಳಿ.
ಹ್ಞೂ ಹ್ಞೂ
ಅದಕ್ಕೆ ಹಂಗೆ ಒಂದು ಹೇಳ್ಬೇಕಂದ್ರೆ,
ಹ್ಞೂ
ಆಕೆ ಗಂಡ ಏನೋ ಆಗಿ ದುರ್ಮರಣ ಆಗಿ ಸತ್ವದ ಅಂದ್ರೆ,
ಹ್ಞೂ
ಸತ್ವದಂದ್ರೆ
ಹ್ಞೂ
ಅಲ್ಲಿ ಏನಾಕತಿ, ತನ್ನ ಗಂಡನ ಕೂಡ ಏನಪ್ಪ ಅಂದ್ರೆ ಚಿತೆ ಏರ್ಬೇಕಂತ ಇರ್ತದ.
ಹಾಂ ಹಾಂ ಹ್ಞೂ
ಚಿತೆ ಏರ್ಬೇಕಂತ ಇರುತ್ತೆ. ಆ ಚಿತೆ ಏರಿದ ಮೇಲೆ ಆ ಬೆಂಕಿ ಒಳಗೆ ಬಿದ್ದು ಬೂದಿ ಆಗೋದು.
ಹ್ಞೂ ಹಾಂ ಅಂದರೆ ಗಂಡ ಸತ್ತೋದಾಗ ಈಗ ಅದು ಪ ಒಂದು ಸತಿ ಪ ಪದ್ಧತಿ ಅಂತಲೂ ಇತ್ತಲ್ಲ, satisahagama paddatti.
ಸತಿ ಸಾಗಮನ ಅಂದ್ರೆ ಹೋಗಿ ಬೆಂಕಿ ಬೀಳೋದಕ್ಕೆ ಸಾಗಮನ ಅಂತಾರೆ.
ಅಂದರೆ ಒಬ್ಬ ರಾಜನೋ ಗಂಡನೋ ತೀರೋದಾಗ ಹೆಂಡ್ತಿ ಹೋದವಳು ಆ ಚಿತೆನಲ್ಲಿ ಬಿದ್ದು ಸಾಯಬೇಕಿತ್ತು ಆ ಕಾಲದಲ್ಲಿ.
ಬಿದ್ದು ಸುಟ್ಟು ಬೂದಿ ಆಗಿ ಹೋಗೋದು. ಹಾಂ, ಅವ್ರು ಸೀದಾ ಆ ಬೆಂಕಿ ಒಳಗೆ ಬಿದ್ದು ಸತ್ರಪ್ಪ ಸೀದಾ ಕೈಲಾಸಕ್ಕೆ ಹೋಗ್ತಾರ.
ಹ್ಞೂ ಹೌದು.
ಅದು ಇನ್ನೂ ಒಂದು ಅಲ್ಲಿ ಏನು ವಿಶೇಷ ಅಂದ್ರೆ,
ಹ್ಞೂ
ಆಕೆ ಆ ಸತಿ ಸಾಗಮನ ಮಾಡಿದೆ ಅಲ್ಲಿ ಅದ್ರೊಳಗೆ ಹೋಗಿ ಬಿದ್ದು ಸತ್ತೋದ್ಮ್ಯಾಗ, ಸತ್ತೋದ್ಮೇಲೆ ಏನಾಕೈತಿ, ಆಕೆ pativrate ಇದ್ದದ್ದ ಕರೆ ಇದ್ರೆ ಆಕೆ ತಲೆ ಒಳಗೆ ಹೂವು ಇಟ್ಟಿರ್ತಾಳಲ್ಲ, ಆ ಹೂವು ಆ ಬೆಂಕಿ ಒಳಗೆ ಸುಡ್ತಿದ್ದಿಲ್ಲ.
ಹ್ಞೂ ಹ್ಞೂ ಹಾಂ ಓಕೆ.
ಆ ಹೂವು ಆ ಬೆಂಕಿ ಒಳಗೆ ಸುಡ್ತಿದ್ದಿಲ್ಲ.
ಹ್ಞೂ ಹಾಗೇ ಇರೋದು,
ಹಾಂ, ಹಂಗೆ ಇರೋದು. ಎಲ್ಲನೂ ಸುಟ್ಟು ಬೂದಿ ಆದರೂ ಆ ಹೂವು ಮಾತ್ರ ಬೂದಿ ಒಳಗೆ ಹಿಂಗೆ ಹುಡ್ಕ್ಯಾಡ್ರೆ ಸಿಗ್ತಿತ್ತು.
ಹಾಗೇ ಇರೋದು.
ಹಂಗತೆ ಎಷ್ಟೋ ಮಂದಿಗೆ ಸಿಕ್ಕಾವು.
ಹೌದಾ? ಹಾಂ
ಹಾಂ, ಸಿಕ್ಕಂಥ ಉದಾಹರಣೆ ಅದಾವು. ಈಗ ಸದ್ಯ ಆ ಪದ್ಧತಿನೂ ಇಲ್ಲ, ಮತ್ತು ಅದು ಸಿಗೋದೂ ಇಲ್ಲ.
ಹಾಂ ಹೌದು.
ಕೆಲವೊಂದು ಇತಿಹಾಸದೊಳಗೆ ದಾಖಲೆ ಅದಾವು, ಅದು ಸಿಕ್ಕದ್ದು.
ಹ್ಞೂ ಹ್ಞೂ ಹೌದು, ಬಳೆ.
ಈಗ ಬಳಿ ಇರ್ತಾವಲ್ಲ, ಬಳಿ ಬಳಿ ತಲೆಯಾಗ ಇಟ್ಕೊಂಡು ಹೂವು ಅವು ಯ ಬೆಂಕಿ ಒಳಗೆ ಅವನ್ನ ಹಾಕಿದ ಮ್ಯಾಗ ಎಲ್ಲವೂ ಸುಟ್ರು ಅವು ಸುಡ್ತಿದ್ದಿಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಬಳೆ ಆಗಲಿ ಹೂವು ಆಗಲಿ ಕೆಲವೊಂದು ಸಾಮಾನು ಇರ್ತಾವಲ್ಲ, ಮುತ್ತೈದೆಯರ ಸಾಮಾನು ಏನು ಹೇಳ್ತಾರಲ್ಲ, ಹಾಂ,
ಹೌದು, ಮುತ್ತೈದೆಯರು.
ಕಾಲುಂಗುರ,
ಅವು ಐದು ಸಾಮಾನನ್ನು ಬರ್ತದ್ದಾಗದವು.
ಹೌದು.
ಬಳೆ ಬರುತ್ತೆ, ಕಾಲುಂಗುರ, ಆಮೇಲೆ ಮೂಗಿನ ಮೂಗ್ಬಟ್ಟಿರುತ್ತೆ,
ಕಿವಿ,
ಹ್ಞೂ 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 ತಾಲಿ,
ತಾಳಿ ಇರುತ್ತೆ, ಮತ್ತು ಕಿವಿಯಾಗಿರ್ತಾವಲ್ಲ, ಇವೆಲ್ಲ ಸೇರಿ ಅದು ಐದು ಸಾಮಾನು ಬರ್ತಾವು.
ಹಾಂ.
ಆಮೇಲೆ ನೀರಿಗೆ ಸುಡ್ತಿರ್ಲಿಲ್ಲ, ನೀರಿಗೆ ಸುಡ್ತಿರ್ಲಿಲ್ಲ.
ಹಾಂ, ಹ್ಞೂ ಇವೆಲ್ಲ ಸೇರಿ ಐದು ಸಾಮಾನು ಆಕ್ಕವು.
ಹ್ಞೂ ಹ್ಞೂ ಹ್ಞೂ
ಇವು ಐದು ಸಾಮಾನು ಸುಡ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವು ಐದು ಸುಟ್ಟಿರಲಿಲ್ಲ ಅಂತಂದ್ರೆ ಅವ್ರ pativrate ಅಂತ ಅದು ಸಿದ್ಧ ಆಕ್ಕಿತ್ತು.
ಹ್ಞೂ ಹ್ಞೂ
ಈಗ ಆ ಪದ್ಧತಿನೂ ಹೋತು.
ಹ್ಞೂ
ಮತ್ತು ಈಗ ಅದನ್ನು ಯಾರೂ ಮಾಡೋದು ಇಲ್ಲ. ಅದನ್ನು ಮಾಡೋರಿಗೆ ಏನಪ್ಪ ಅಂತಂದ್ರೆ ಇನ್ನು ಅದು ಏನೋ ಕಾನೂನು ಪ್ರಕಾರ ಶಿಕ್ಷೆ ಮಾಡ್ಬೇಕಂತೇಳಿ ಬಾಯಿಗೆ ಬಂದಂಗೆ ಕಾಯ್ದೆ ತೆಗೆದು ಹುಚ್ಚು ಸರ್ಕಾರ ಕಾಯ್ದೆ ಬಾರ್ದು ಇಟ್ಬಿಟ್ರು.
ಹ್ಞೂ ಹೌದು.
ಅವೆಲ್ಲ ಹೊರಟೋದ್ವು.
ಹ್ಞೂ
ಅದನ್ನ ಯಾಕೆ ಹಂಗೆ ಮಾಡ್ತಿದ್ರು ಅಂದ್ರೆ ಗಂಡ ಇರೋ ತನಕನೂ ಆಕೆ ಪತಿವ್ರತೆಯಾಗೆ ಇರ್ತಿದ್ಲು.
ಹ್ಞೂ
ಗಂಡ ಹೋದ ಕಾಲಕ್ಕೆ ಆಕೆ ಮುಂದೆ ಪತಿವ್ರತೆಯಾಗಿ ಇರ್ತಾಳೋ ಇರೋದಿಲ್ಲ ಯಾರಿಗೆ ಗೊತ್ತ,
ಹಂಗಾಗಿ ಇಲ್ಲೇ ಹೋಗ್ಬಿಡು ಅವ್ರ ಜೊತೆ ಅಂತ.
ಇಲ್ಲೇ ಆದ್ರೂ ಕೂಡ ಹೋಗ್ಬಿಡು ಅಂತ ಕಳಿಸ್ಬಿಡ್ತಿದ್ರು ಅವರು.
ಓಕೆ. ಹ್ಞೂ
ಇನ್ನೊಂದು ಹೇಳ್ತಾರೆ, ಸತಿ ಆದಾಕಿಗೆ ಸತ್ ಅನ್ನುವಂಥ ಒಂದು ಶಕ್ತಿ ಇರ್ತೈತಿ.
ಹ್ಞೂ ಹ್ಞೂ ಹಾಂ
ಸತಿ ಇರ್ತಾಳಲ್ಲ, ಅದು ಸತಿ ಅಂದ್ರೆ pativrate.
ಹಾಂ ಹ್ಞೂ ಹ್ಞೂ
pativrate ಆದಂಥಾಕಿಗೆ ಸತ್ ಅನ್ನುವಂಥ ಒಂದು ಶಕ್ತಿ ಏರ್ತೈತಿ ತಲೆಗೆ.
ಹ್ಞೂ
ಅದು ತಲೆಗೆ ಏರ್ತಪ್ಪ ಅಂದ್ರೆ ಆಕಿ ಒಂದು ಗುಂಗಿನ್ಯಾಗ ಕುಂತು ಬಿಡ್ತಾಳೆ.
ಹ್ಞೂ ಹ್ಞೂ
ಅದು ಏಳು ದಿನ ಇರುತ್ತೆ. ಆಕಿ ಮಖದೊಳಗೆ ಏನಪ್ಪ ಸೂರ್ಯನ ಪ್ರಕಾಶ ಹೆಂಗಿರ್ತ ಪ್ರಕಾಶ ಬರ್ತಿರುತ್ತೆ.
ಹ್ಞೂ ಮುಖದಲ್ಲಿ.
ಹಾಂ, ಆಕಿ ಗಂಡ ಸತ್ತ ಮ್ಯಾಗ,
ಹ್ಞೂ ಹ್ಞೂ ಹ್ಞೂ
ಆಕಿ ಗಂಡ ಸತ್ತು ಬಿಟ್ಲೆ ಅದು ಪ್ರಕಾಶ ಬರಾಕತ್ತ.
ಹ್ಞೂ ಓಕೆ.
ಅದು ಎದಕ್ಕೆ ಪ್ರಕಾಶ ಬರುತ್ತಂದ್ರೆ ಆ ಬೆಂಕಿ ಒಳಗೆ ಹೋಗಿ ಬಿದ್ದು ಸತ್ತು ಮುಂದೆ ಆ ಗಂಡ ಇಲ್ಲಿಗೆ ಹೋಗಿರ್ತಾನೆ, ಆ ಲೋಕಕ್ಕೆ ಹೋಗಲಿ ಅಂತೇಳಿ.
ಹ್ಞೂ
ಅಕಸ್ಮಾತ್ ಅವ ಅಲ್ಲಿಗೆ ಹೋಗಿರಲ್ಲ ಅಂದ್ರೂ ಈಗ ಸತಿ ಹೋಗಿರ್ತಾಳಲ್ಲ, ಈಗ ತನ್ನ ಪುಣ್ಯದ ಬಲದಿಂದ ಅವನು ಕೈಲಾಸಕ್ಕೆ ತೊಗೊಂಡು ಹೋಕ್ಕಳ.
ಹ್ಞೂ ಗಂಡನ ಕೈನೆಲ್ಲ ಆ ಶಕ್ತಿ ಇಲ್ಲ ಅಂದರೂ ಇವಳು ಇವಳು ತಗೊಂಡು ಹೋಗ್ತಾರೆ.
ಈಕೆ ಅವನು ತೊಗೊಂಡು ಹೋಕ್ಕಳ.
ಒಬ್ಬ. ಹ್ಞೂ ಹ್ಞೂ
ಅದು ಏಳು ದಿನ ಅದು ಆಕಿ ಮಾರಿ ಒಳಗೆ ಕಾಣ್ತಿರುತ್ತೆ, ಸೂರ್ಯನ ಬೆಳಕು ಹೆಂಗಿರುತ್ತೆ ಹಂಗೆ.
ಹಾಂ ಓಕೆ.
ಅದಕ್ಕೆ ಸತ್ತು ಅಂತ ಹೇಳ್ತಾರೆ. ಅದೊಂದು ಶಕ್ತಿ ಅದು.
ಹ್ಞೂ
ಏಳು ದಿನ ತನಕ ಇರುತ್ತೆ, ಏಳು ದಿನ ತನಕ ದಾರಿ ಕಾಯುತ್ತದು.
ಹ್ಞೂ
ಅಷ್ಟ್ರೊಳಗೆ ಆಕೆ ಸತಿ ಹೋಗಲಿಲ್ಲ ಅಂದ್ರೆ ಆ ಶಕ್ತಿ ಆಕೆನ ಬಿಟ್ಟು ಇಳ್ದೋಗ್ಬಿಡುತ್ತೆ.
ಹ್ಞೂ ಹೋಗ್ಬಿಡುತ್ತೆ.
ಹೋದ್ಮ್ಯಾಗ ಆಕೆ ಸಾಮಾನ್ಯ ಸ್ತ್ರೀ ಹೆಂಗಿರ್ತಾರ ಹಂಗೆ ಆಕ್ಕಳ, ಹಂಗೆ ಆಕ್ಕಳ.
ಆ ಥರ. ಹಾಂ ಹಾಂ ಓಕೆ.
ಮತ್ತು ಬುದ್ಧಿನೂ ಅಷ್ಟು ದೈವತ್ವಕ್ಕೇರಿದ ಬುದ್ಧಿ ಇರಂಗಿಲ್ಲ.
ಹಾಂ, ಸಾಮಾನ್ಯ ಜನಗಳ ಬುದ್ಧಿ.
ಅದು ಅಲ್ಲಿವರೆಗೆ ಮಾತ್ರ ಇರ್ತದೆ. ಅದು ಹೋದ ನಂತರ ಮುಂದೆ ಸಾಮಾನ್ಯ ಸ್ತ್ರೀಯರು ಹೆಂಗಿರ್ತಾರೆ ಹಂಗೆ ಆಕತಿ.
ಹ್ಞೂ
ಮತ್ತು ಹಂಗಾದ ನಂತರ ಮುಂದೆ ಸರಿ ಉಳಿದ್ರೆ ಸರಿ ಹೋಕತಿ.
ಹ್ಞೂ
ಮತ್ತು ಏನರ ಮತ್ತೊಂದು ಇನ್ನೊಂದು ಆದವು ಅಂದ್ರೆ ಮುಗೀತು, ಪುಣ್ಯನ ಮುಗೀತು.
ಹ್ಞೂ
ಆಮ್ಯಾಗ ಅದು ಎಲ್ಲಿಗೆ ಬರ್ತೈತಿ ಅಂದ್ರೆ
ಹ್ಞೂ
ಆಕೆ ಏನಾರ ಪಾಪ ಕರ್ಮ ಮಾಡಿದ್ರೆ ಆಕಿ ಶರೀರ ಹುಟ್ಟಕ್ಕೆ ಕಾರಣದ ಏಳು ತಲೆ ಇರ್ತಾವಲ್ಲ, ತಾಯಿ ಏಳು ತಲೆ, ತಂದೆ ಏಳು ತಲೆ, ಆ ಹದಿನಾಲ್ಕು ತಲೆನ ಸೀದಾ ನರ್ಕಕ್ಕೆ ಹಾಕ್ತಾಳೆ ಆಕಿ ಇಲ್ಲೇನಾರ ಮಾಡಿದ್ರೆ.
ಹ್ಞೂ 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 ಓಕೆ.
ಅವ್ರು ನೋಟ್ರ ನರಕಕ್ಕೆ ಕಾರಣ ಈಕೆ ಹಾಕಳ.
ಹ್ಞೂ
ಅದಕ್ಕೆ ಇದು ಎಲ್ಲ ಹಿಂಗೆ ಆಗಬಾರ್ದು ಅಂತೇಳಿ ಹಿಂದಿನವ್ರು ಏನು ಮಾಡ್ತಿದ್ರು, ಆ ಗಂಡನ ಕೂಡನ ಹೋಗಿಬಿಡು ಅಂತ ಕಳಿಸ್ತಿದ್ರು ಕಳಿಸ್ತಿದ್ರು ಅಲ್ಲಿಗೆ ಹೋದ ನಂತರ ಮುಂದೆ ಅದೇನು ಆತ್ಮಹತ್ಯೆನಲ್ಲ, ದುರ್ಮರಣನೂ ಅಲ್ಲ, ಸದ್ಗತಿನ ಆಕ್ಕಿತ್ತು, ಒಳ್ಳೇದಾಕಿತ್ತು.
ಹ್ಞೂ ಹ್ಞೂ
ಇವ್ರ ತಲೆ ಎಲ್ಲ ಉದ್ಧಾರ ಆಕ್ಕಿದ್ವು, ಹದಿನಾಲ್ಕು ತಲೆ ಉದ್ಧಾರ ಆಕ್ಕಿದ್ವು.
ಹಾಂ
ಈಗ ಸದ್ಯ ಅದು ಪದ್ಧತಿ ಹೋಗೈತೆ.
ಹೌದು.
ಈಗ ಇದನ್ನು ಹೇಳಿದ್ರು ಸಹಿತ ಯಾರು ನಂಬಲಾರ ಸ್ಥಿತಿ ಐತೆ.
ಹಾಂ, ಮತ್ತು ಅದೆಲ್ಲ ಹಿಂಸೆ, ಅದು ಚಿತ್ರಹಿಂಸೆ ಕೊಟ್ಟು ಬೆಂಕಿನಲ್ಲಿ ಒಬ್ಬರನ್ನ ಹಾಕೋದಂದರೆ ಅದು ತುಂಬ ಗೌರವದ್ದೊಂದು ಹಿಂಸೆ ಕೊಟ್ಟು ಅವ್ರನ್ನ ಬಲವಂತವಾಗಿ ಸಾಯಿಸ್ತಾ ಇದ್ರು ಅನ್ನೋ ಥರ ಹೊರಗಡೆ ವಿಚಾರ ಕಾಣಿಸುತ್ತೆ. ಸೊ ಇದು ಬಂದು ನೀವು ಹೇಳಿದ್ದು ವಿಚಾರನೇ ಬೇರೆ ಐತೆ, ಬಟ್ ಹೊರಗಡೆ ಕಣ್ಣಿಗೆ ಕಾಣಿಸೋದು ಬೇರೆ. ಸೊ ಇದ್ರ ಬಗ್ಗೆ ಏನು ಹೇಳ್ಬೋದು ಗುರುಗಳ?
ನಿಜವಾದ pativrate ಏರಾಕಿ ಎಂದಾದ್ರೂ ಒಂದಿನ ಸಾಯ್ದ ಅನ್ನೋ ಜ್ಞಾನ ಇರ್ತತ್ತ ಅವ್ರಿಗೆ.
ಹಾಂ,
ಆ ಎಂದು ಮುಂದಾದರೂ ಸಾಯ್ದ ಅಂತ ತಿಳ್ಕೊಂಡು ಅದ್ರ ಕೂಡ ಹೋಗಿ ಸಾಯ್ತಿದ್ರು. ಪತಿವ್ರತೆಯರು ಅಲ್ಲದೇ ಇದ್ದವ್ರು ಇರ್ತಿದ್ರು ನೋಡು, ಬದುಕ್ಬೇಕಿನ್ನು ಅಂತೇಳಿ ಜೀವಗಳತನ ಮಾಡ್ಕೊಂಡವ್ರು.
ಧೈರ್ಯ ಮಾಡಿ. ಹಾಂ, ಆಸೆ ತುಂಬ ಆಸೆಗಳಿದ್ದವು.
ಇನ್ನೂ ಏನೇನೋ ಇರ್ತಾವ್ರು ಇಚ್ಛೆ ಇದ್ದವರು, ನಾನು ಯಾಕೆ ಅದ್ರಾಗ ಬಿದ್ದು ಸಾಯ್ಲಿ, ನಾ ಹೋಗಲ್ಲ ಅಂತ ಚೀರೋದು ಏನಪ್ಪ ಬಾಯಿ ಬಡ್ಕೊಳ್ಳೋದು ಮಾಡ್ತಿದ್ರು.
ಹಾಂ, ಆಸೆಗಳು. ಹ್ಞೂ
ಆಗಿನ ಜನ ಅವ್ರನ್ನ ಹಿಡ್ಕೊಂಡೋಗಿ ಈಕಿಲ್ಲೇ ಈಕಿನ ಬಿಟ್ರೆ ಈಕೆ ಮುಂದೆ ಏನೇನೋ ಮಾಡ್ತಾಳೆ ಅಂತೇಳಿ ತೊಗೊಂಡೋಗಿ ಬೆಂಕಿಯಾಗ ಒಗಿತಿದ್ರು.
ಹ್ಞೂ ಹ್ಞೂ
ಅದನ್ನು ಒಗೆದದ್ದನ್ನು ಇವ್ರು ನೋಡಿ ಪುಸ್ತಕದಾಗ ಬರ್ದಾರ, ಅದು ಹಿಂಸೆ ಅಂತೇಳಿ.
ಅದು ಹಿಂಸೆ ಅಂತ. ಹ್ಞೂ
ಅದು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟದ್ದು.
ಹಾಂ ಹಾಂ
ಇವ್ರು ಹೋಗಿ ಬೆಂಕಿಗೆ ಒಗಿತಿದ್ರು ಅಂದ್ರೆ ಇವ್ರ ಉದ್ದೇಶ ಹಿಂಗಿರ್ತತ್ತು.
ಓಕೆ. ಸೊ ಈಗ ಕೆಲವರು
ಮತ್ತು ಆಕೆ ನಿಜವಾದ pativrate ಇದ್ರೆ ಆಕೆ ಯಾಕೆ ಬಾಯಿ ಬಡ್ಕೊಂತಾಳ?
ಹಾಂ
pativrate ಅಲ್ಲದೆ ಇರೋ ಕಾರಣಕ್ಕೆ ಬಾಯಿ ಬಡ್ಕೊಂತಿದ್ಲ ಆಕೆ, ಇವನು ಸಾಯ್ದು ಬಂತಲ್ಲ ನನಗಂತೇಳಿ.
ಹ್ಞೂ ಇತ್ತೀಚಿನ ಹಾಂ ಮತ್ತು ಗುರುಗಳೇ, ಈಗ ಮೊದಲು ಬಂದು ಇವಾಗ ನೀವು ಹೇಳಿದ್ದೆಲ್ಲ ವಿಚಾರ ಬಂದು ಗಂಡ ತೀರೋದ್ಮೇಲೆ ಹೆಂಡ್ತಿ ಬಂದು ಈ ಸಮಾಜದಲ್ಲಿ ಬದುಕೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಅಲ್ಲಿ ಈ ಥರ ಮಾಡಿಕೊಂಡು ಸತಿ ಜೊತೆಯಲ್ಲೇ ಪತಿ ಜೊತೆಯಲ್ಲೇ ಸತಿ ಹೋಗ್ಬಿಡ್ತಾಯಿದ್ರು. ಈಗ ಎರಡನೇ ಮದುವೆ ಮಾಡ್ಕೊಳ್ಳೋಕ್ಕೆ ಒಂದು ಆಪ್ಷನ್ಗಳು ಕೊಟ್ಟಿದ್ದಾರೆ. ಈಗ ಗಂಡ ತೀರೋದ್ಮೇಲೆ ಇನ್ನೊಂದು ಮದುವೆ ಆಗ್ಬೋದು, ಆಗಿದ್ದಾರೆ, ತುಂಬ ಜನ ಆಗಿದ್ದಾವೆ. ಸೊ ಇದ್ರ ಬಗ್ಗೆ ಏನು ಹೇಳ್ಬೋದು?
ಇದು ನಮ್ಮ ದೇಶದ ಪದ್ಧತಿ ಅಲ್ಲಿದು.
ಇದು ನಮ್ಮ ದೇಶದ್ದಲ್ಲ, ಬಟ್ ಈಗ ನಮ್ಮ ದೇಶದಲ್ಲಿ ನಡೀತಾ ಇದೆ ಅಲ್ಲ.
ನಮ್ಮ ದೇಶದೊಳಗೆ ನಡೆಯಕತೈತೆ ಅಂದ್ರೆ ಹೊರದೇಶದ ಇದನ್ನು ತೊಗೊಂಬಂದು ಇಟ್ಟರೆ ಇಲ್ಲ ಇದು ನಡೆಯಕತೈತೆ.
ಹಾಂ, ಬಟ್ ಇದು ತಪ್ಪಾ ಸರಿನಾ ಏನಂತ ಹೇಳ್ಬೋದು ನೀವು ಇದ್ರ ಬಗ್ಗೆ?
ಧರ್ಮಶಾಸ್ತ್ರದ ಪ್ರಕಾರ ಹೋದ್ರೆ ಇದು ತಪ್ಪಾಗತ್ತೆ.
ಹಾಂ
ಈಗೇನು ಕಾಯ್ದೆ ಪ್ರಕಾರ ಹೋದ್ರೆ ಮತ್ತು ಕಾಯ್ದೆ ಹೆಂಗೈತೆ ಹಂಗೆ ಸರಿ ಅನ್ಕೊಂತ ಹೋಗೋದು.
ಹಾಂ, ಧರ್ಮ ಇದನ್ನು ಒಪ್ಪಲ್ಲ.
ಧರ್ಮ ಅಂತೂ ಇದಕ್ಕೆ ಮಾನ್ಯತೆ ಕೊಟ್ಟಿಲ್ಲ.
ಹಾಂ
ಹೆಣ್ಣು ಹೆಣ್ಣು ಮಕ್ಳು ಇರ್ತಾರಲ್ಲ,
ಹ್ಞೂ
ಅವ್ರಿಗೆ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಸ್ವಾತಂತ್ರ್ಯಗಳನ್ನು ಹಿಂದೆ ಕೊಟ್ಟಿಲ್ಲ
ಹ್ಞೂ
ಕೊಟ್ಟಿಲ್ಲ.
ಹ್ಞೂ
ಈಗೇನೈತಿ, ಗಂಡಸರಾದಂಥವ್ರು
ಹ್ಞೂ
ಸ್ವಲ್ಪ ಇಲ್ಲಿ ವಿಚಾರನ ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡಿ ಹೇಳ್ಬೇಕಾಕತಿ.
ಹೌದು
ಸಾವಿರಾರು ಮಂದಿ ನೋಡ್ತಿರ್ತಾರೆ ಇಲ್ಲಿ, ಹಿಂಗಾಗಿ ಮೈಂಡ್ ಡಿಸ್ಟರ್ಬ್ ಆಗಬಾರ್ದು.
ಹೌದು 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 ಹೌದು.
ಇಲ್ಲೇ ಗಂಡಸರಾದಂಥವ್ರು ನಾಲ್ಕು ಮಂದಿ, ಐದು ಮಂದಿ, ಹತ್ತು ಮಂದಿ, ಎಂಟು ಮಂದಿ, ಸಿಕ್ಕಷ್ಟು ಮಂದಿ ಮದುವೆ ಮಾಡ್ಕೊಳ್ಳೋಕೆ ಧರ್ಮಶಾಸ್ತ್ರದೊಳಗೆ ಏನೈತಿ ಬರ್ದಾರ, ಆಗಬಹುದು ಅಂತ ಐತಿ.
ಹ್ಞೂ ಬಹುಪತ್ನಿತ್ವರ ಅದು ಐತೆ.
ಹಂಗೆ ಸ್ತ್ರೀಯರು ಆಗಬಹುದು ಅಂತಂದು ಎಲ್ಲ ಐತೆನ ಅಥವಾ ಎಲ್ಲಾರ ಆದದ್ದು ಉದಾಹರಣೆ ಐತೆ?
ಇಲ್ಲ. ಹ್ಞೂ ಇದು ಯಾವ ಧರ್ಮಗಳಲ್ಲೂ ಇಲ್ಲ.
ಇದ ಬೇರೆ ಬೇರೆ ಧರ್ಮದಾಗ ಇದ್ದಿರ್ಬೋದು, ಆದ್ರೆ ನಮ್ಮ ಧರ್ಮದೊಳಗೆ ಎಲ್ಲಾರ ಉದಾಹರಣೆ ಐತನ?
ಹಾಂ, ಬೇರೆ ಧರ್ಮದಾಗಲೂ. ಹಾಂ. ಹ್ಞೂ, ಇಲ್ಲ.
ಎಲ್ಲಿ ಇಲ್ಲಲ್ಲ.
ಹ್ಞೂ.
ಆ ದ್ರೌಪದಿದು ಐತಿ ಒಂದು ಉದಾಹರಣೆ.
ಹಾಂ, ಪಂಚ ಪಾಂಡವರು.
ಐದು ಮಂದಿ ಗಂಡರನ್ನ ಮಾಡ್ಕೊಂಡು ಏನು ಮಾಡಿದ್ರು, ಸಂಸಾರ ಮಾಡಿಲ್ದು ಅಂತೇಳಿ ಆಕೆ pativrate ಅಂತ ಹೇಳ್ತಾರೆ.
ಹೌದು. ಹಾಂ.
ಆಕೆ pativrate ಪ್ರಭಾವ ಎಲ್ಲೇ ಒಂದು ಕಡೆ ಹೋತು.
ಹಾಂ.
ಅದು ಹೆಂಗೆ ಹೋತಂದ್ರೆ,
ಹ್ಞೂ.
ದ್ರೌಪದಿ pativrate ಅಂತ ಹೇಳ್ತಾರಿಲ್ಲ, ಐದು ಮಂದಿ ಗಂಡ್ರನ್ನ ಮಾಡ್ಕೊಂಡ, ಐದು ಮಂದಿ ಗಂಡ್ರನ್ನ ಮಾಡ್ಕೊಂಡ ಮ್ಯಾಗನ ಏನಪ್ಪ ಅಂದ್ರೆ ಕರ್ಣನ ಒಬ್ಬ ನನ್ನ ಗಂಡ ಆಗಿದ್ರೆ ಭಾಳ ಚಲೋ ಇತ್ತು ಅಂದ್ಲ ಅಂತ ಒಂದಿನ ಮನಸ್ಸಿನಾಗ ಅನ್ಕೊಂಡ್ಲ.
ಹ್ಞೂ. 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 ಹ್ಞೂ.
ಅನ್ಕೊಂಡು ಬಿಟ್ಲೇನ ಅದು ಕೃಷ್ಣಗೆ ಗೊತ್ತಾತು.
ಓಕೆ.
ಮನುಷ್ಯ ಬರೇ ಆಗಿನ ಯುಗದ ಧರ್ಮ ಹೆಂಗಿತ್ತಪ್ಪ ಅಂದ್ರೆ, ಒಬ್ಬರ ಮೇಲೆ ಮನಸ್ಸು ಹೋತಪ್ಪ ಅಂದ್ರೆ ವ್ಯಭಿಚಾರ ಆದಂಗೆ ಅದು.
ಹ್ಞೂ. ಬರೀ ಮನ್ಸಿನ ಲೆಕ್ಕಕ್ಕೆ ಆಯಿತು.
ಮನಸ್ಸು ಹೋತಂದ್ರೆ ವ್ಯಭಿಚಾರ ಆದಂಗೆ.
ಹ್ಞೂ.
ಇದು ಕಲಿಯುಗ.
ಹ್ಞೂ.
ಇಲ್ಲಿ ಮನಸ್ಸು ಹೋದಪ್ಪ ಅಂದ್ರೆ ವ್ಯಭಿಚಾರ ಏನು ಆಗಂಗಿಲ್ಲ.
ಹ್ಞೂ.
ಅಂದ್ರೆ ಈ ಕಲಿಯುಗದಾಗ ಕೆಲವು ಕನ್ಸೆಷನ್ ಕೊಟ್ಟರ, ಮನಸ್ಸಿಂದ ಮಾಡಿದ ಪಾಪ ಕರ್ಮಾದಿಗಳು ಪಾಪ ಕರ್ಮ ಅಲ್ಲ, ಶರೀರದಿಂದ ಮಾಡಿದ್ದಷ್ಟ ಪಾಪ ಅಂತ ಐತೆ ಅದು.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಹಿಂದಿನ ಯುಗದಾಗ ಹಂಗಿದ್ದಿಲ್ಲ, ಮನಸ್ಸಿನಿಂದನೂ ಹಂಗೇನಾದ್ರ ಆದ್ರೂ ಅದು ಪಾಪದ ಖಾತೆಗೆ ಜಮಾ ಆಕಿತ್ತು.
ಹ್ಞೂ. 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 ಹ್ಞೂ.
ಇಲ್ಲಿ ಕಲಿಯುಗದಾಗ ಅದನ್ನು ವಿನಾಯಿತಿ ಕೊಟ್ರ.
ಹ್ಞೂ.
ಅದು ದ್ವಾಪರ ಯುಗದ ಟೈಮ್, ಧರ್ಮದ ಟೈಮ್ ಅದು.
ಹ್ಞೂ. ಹ್ಞೂ.
ಧರ್ಮ ಎರಡು ಪಾದದ ಮೇಲೆ ನಡೀತಿತ್ತು.
ಹಾಂ.
ಅಂಥ ಪ್ರಸಂಗದೊಳಗೆ ಆಕೆ ಬುದ್ಧಿ ಹಿಂಗೆ ಆತಂತ.
ಓಕೆ.
ಮತ್ತು ಜರ್ಕರ್ತ ಈಗಿನ ಟೈಮ್ನಾಗ ಹಾಕಿದ್ರೆ ಏನು ಹಾಕಿದ್ಲು, ಏನೇನು ಹಾಕಿತ್ತು ಹಾಕಿತ್ತು ಒಟ್ಟು.
<laughs> ಹ್ಞೂ.
ಹಿಂಗಿದ್ದಾಗ ಅದು ಕರ್ಣನ ಮೇಲೆ ಆಕಿ ಇಚ್ಛೆ ಹೋತು.
ಹಾಂ.
ಅದು ಮುಂದೆ ಹಿಂಗಾತು, ಕೃಷ್ಣಗೆ ಗೊತ್ತಾತು.
ಓಕೆ.
ಆದರೂ ಏನು ಮಾತಾಡಿದ್ರು, ಸುಮ್ಮನೆ ಇದ್ದ.
ಹ್ಞೂ.
ಪ್ರಸಂಗ ಬಂದಾಗ ನೋಡೋಣ ಅಂತೇಳಿ.
ಹ್ಞೂ.
ಒಂದ್ಸಲ ಏನಾಯ್ತು, ಭೀಮ
ಹ್ಞೂ.
ಹಿಂಗೆ ತಿರ್ಗಾಡಕ್ಕೆ ಹೋದ ವನವಾಸದ ಟೈಮ್ನೊಳಗೆ.
ಹ್ಞೂ. ಹ್ಞೂ.
ಅವ್ರದ್ದಿತ್ತಲ್ಲ ಟೈಮ್, ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಇದ್ದಾಗ.
ಹನ್ನೆರಡು ವರ್ಷ. ಹೌದು. ಹೌದು.
ಆ ವನವಾಸದಿದ್ದಾಗ ಹಿಂಗೆ ತಿರ್ಗಾಡಕ್ಕೆ ಹೋದಾಗ ಮತ್ತು ಸ್ವಲ್ಪ ಶಕ್ತಿ ಇದ್ದವನ ಇವ ದೊಡ್ಡ ದೊಡ್ಡ ಗಿಡ ಏನದ ಅವನ್ನೆಲ್ಲ ಬಡದು ದೊಡ್ಡ ದೊಡ್ಡ ಕಾಯಿ ಉದುರ್ಸ್ಕೊಂಡು ಹಣ್ಣು ಉದುರ್ಸ್ಕೊಂಡು ತಂದು ತಂದು ಕೊಡ್ತಿದ್ದೇವ್ರಿ ತಿನ್ನಕ್ಕೆ, ತೊಗೊಂಡು ತಿಂತಿದ್ರು.
ಭೀಮ. ಹ್ಞೂ.
ಒಂದಿನ ಏನಾಯ್ತು, ಒಂದು ದೊಡ್ಡದು ನೀರನ್ನು ತೊಗೊಂಬಂದ, ತೆಂಗಿನಕಾಯಿಕಿನ ದೊಡ್ಡದಿತ್ತದು, ಒಂದ ಇತ್ತದು, ಇಡೀ ಗಿಡ ತುಂಬ ಒಂದ ನೀರ್ಲಣ್ಣು.
ಹ್ಞೂ. ಹ್ಞೂ. ಓಕೆ. ಹಾಂ ಹಾಂ ಹಾಂ.
ನೀರ್ಲಣ್ಣು ತೊಗೊಂಬಂದ.
ಹ್ಞೂ.
ತೊಗೊಂಬಂದು ಏನೈತಿ ಇವ್ರಿಗೆ ಕೊಟ್ಟದು, ಇಷ್ಟು ದೊಡ್ಡ ನೀರ್ಲಣ್ಣು ನೋಡೇ ಇಲ್ಲ ನಾನು, ಇವತ್ತ ಸಿಕ್ಕೈತಿ ನೋಡಿದ ಅಂತ ಇಟ್ಟ.
ಹ್ಞೂ. ಹ್ಞೂ.
ಅದ ಅವತ್ತಿಗೆ ಕೃಷ್ಣ ಎದಕ್ಕೆ ಬಂದಿದ್ದ, ನಾನು ಬಂದಿದ್ದ ಇಲ್ಲಿ. ಅದನ್ನ ನೀರ್ಲಣ್ಣು ನೋಡಿದೆ, ಇದನ್ನು ಎಲ್ಲಿಂದ ತಂದಿ ಅಂದ.
ಓಕೆ. ಹ್ಞೂ. ಹ್ಞೂ.
ಇದು ಇಂಥ ಗಿಡದಾಗಿತ್ತು, ಅಲ್ಲಿಂದ ಅದು ಹರ್ಕೊಂಬಂದೆ ನಾನು.
ಹ್ಞೂ.
ಅದನ್ನು ಹರ್ಕೊಂಬಂದಿಯಲ್ಲ, ನಿನಗೆ ದೊಡ್ಡ ದೋಷ ಬರುತ್ತೆ ಈಗ ಸದ್ಯದ್ರಾಗ.
ಹಾಂ.
ಅದನ್ನು ಹೊಳ್ಳಿ ಎಲ್ಲಿತ್ತು ಅಲ್ಲಿ ತೊಗೊಂಡು ನಡಿ, ನಾ ಎಲ್ಲ ಅದನ್ನ ಅಲ್ಲೇ ಜಾಯಿಂಟ್ ಮಾಡ್ತೀನಿ ನನ್ನ.
ಹಾಂ.
ಅದು ಏನದ ಅಂದ, ಅದ್ರ ತಳಗ ಅದು ಏನು ನೀರ್ಲಣ್ಣಿನ ಗಿಡ ಇತ್ತಲ್ಲ, ಅದ್ರ ತಳಗ ಒಬ್ಬ ಋಷಿ ತಪಸ್ಸು ಮಾಡ್ತಿದ್ದ.
ಹ್ಞೂ. ಹ್ಞೂ.
ಅದು ವರ್ಷಕ್ಕೆ ಒಂದ ನೀರ್ಲಣ್ಣು ಬಿಡ್ತಿತ್ತು, ಅದು ಒಂದು ನೀರ್ಲಣ್ಣು ಒಂದು ತೆಂಗಿನಕಾಯಿಕ್ಕಿಂತ ದೊಡ್ಡದಿರ್ತಿತ್ತು.
ಹ್ಞೂ. ಹ್ಞೂ.
ಅವ ಏನೈತಿ, ತನ್ನ ಯೋಗ ಸಮಾಧಿಯಿಂದ ಎದ್ದಿಂದ ಅದನ್ನ ನೀರ್ಲಣ್ಣು ಹರ್ಕೊಂಡು ತಿಂದು ಮತ್ತೆ ಯೋಗ ಸಮಾಧಿ ಮಾಡ್ತಿದ್ದವ.
ಹ್ಞೂ. ಹ್ಞೂ. ಓಕೆ. ಓಕೆ. ಅದು.
ಯೋಗ ಸಮಾಧಿಗೆ ಹೋಗಿದ್ದ.
ಹ್ಞೂ.
ಮತ್ತು ಈಗ ಅವ ಏನಾರು ಜರ್ಕರ್ತ ಕಣ್ಣು ತೆಗೆದ ಅಲ್ಲಿ ನೀರ್ಲಣ್ಣು ಇರಲಿಲ್ಲ ಅಂದ್ರೆ ಹೊಟ್ಟೆ ಹಸ್ತಿರುತ್ತೆ, ಶಾಪ್ ಕೊಟ್ಟ ಅಂದ್ರೆ ನೀವು ಯಾರು ಉಳಿಯೋದಿಲ್ಲ.
ಹ್ಞೂ. ಹೌದು. ಹ್ಞೂ
ಅದಕ್ಕೆ ಅದನ್ನು ವಾಪಸ್ ಆ ಯೋಗ ಸಮಾಧಿಯಿಂದ ಎದ್ದೇಳೋದಕ್ಕೆ ನಮ್ಮ ಮುಂಚೆನೇ ಅಲ್ಲಿ ಜಾಯಿಂಟ್ ಮಾಡ್ಬೇಕು ಅದನ್ನು ಅಂಥೇಳಿ ಬಂದ್ರು.
ಹ್ಞೂ
ತೊಗೊಂಡು
ಹ್ಞೂ
ತೊಗೊಂಡು ಬಂದು ಗಿಡದ ಬುಡಕ್ಕೆ ಅದು ಏನು ಎಲ್ಲಿ ಹರಿದದ್ದು ಆ ಜಾಗಕ್ಕೆ ಇಟ್ಟು ಅದನ್ನು ಇಟ್ಟ ಇಟ್ಟು ಬಿಟ್ಲೆನ ನೀವು ನಿಮ್ಮ ನಿಮ್ಮ ನಡುವೆ ಯಾವ್ಯಾವ ವಿಶೇಷತೆ ಐತೆ ಆ ವಿಶೇಷತೆ ಹೇಳಿದಾಗ ಇದು ಏನೈತಿ ಒಂದೊಂದು ಮೊಳ ಮ್ಯಾಕೆ ಇರ್ತೈತಿ ಅಂತ ಹೇಳ್ದ.
ಹ್ಞೂ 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 ಓಕೆ. ಹ್ಞೂ
ಹೇಳಿಂದ ಮೊದಲು ಧರ್ಮರಾಯನ ಇದ್ದ.
ಹ್ಞೂ
ಧರ್ಮರಾಯ ಏನಂದ, ನಾನು ಧರ್ಮಾತ್ಮದಿನಿ, ಇವತ್ತಿನ ತನಕ ನಾನು ಸುಳ್ಳು ಹೇಳಿಲ್ಲ ಅಂದ.
ಹ್ಞೂ
ಅವ ಹಂಗಿದ್ದ.
ಹ್ಞೂ
ಗೇರ್ತು ಒಂದು ಮೊಳ ಮ್ಯಾಕ ನೆಲ ಬಿಟ್ಟು ಒಂದು ಮೊಳ ಮ್ಯಾಗೇರಿ ನಿಂತು.
ಓಕೆ.
ಇನ್ನು ಮುಂದಿನ ಪಾಳೆ ಭೀಮಂದಿತ್ತು.
ಹ್ಞೂ
ಅವ ಏನಂದ, ನಾನು ನನ್ನೊಳಗೆ ಹತ್ತು ಸಾವಿರ ಆನೆ ಬಲ ಐತಿ, ಹಾಂ ಮಲ್ಲ ಯುದ್ಧದಾಗ ನಾನು ಸೋಲ್ಸವ್ರು ಯಾರೂ ನನಗೆ ಸಿಕ್ಕಿಲ್ಲ ಇಲ್ಲಿವರೆಗೂ ಅಂದ.
ಭೀಮ. ಹ್ಞೂ ಹ್ಞೂ
ಮತ್ತು ಅಷ್ಟು ಪೈಲ್ವಾನ ಇದ್ನಲ್ಲ ಅವಾಗ ಮತ್ತೊಂದು ಮೊಳ ಮ್ಯಾಲೆ ಇರ್ತು.
ಹೌದು. ಹ್ಞೂ
ಅದು ಮಾತು ಸತ್ಯ ಇದ್ರೆ ಮಾತ್ರ ಏರ್ತೈತೆ, ಅದು ಸುಳ್ಳಿದ್ರೆ ಏರೋದಿಲ್ಲ.
ಓಕೆ. ಹಾಂ.
ಮ್ಯಾಲೆ ಏರ್ತು.
ಹ್ಞೂ
ಏನು ಅರ್ಜುನ ಬಂದ ಮುಂದಿನ ಪಾಳೆ.
ಹ್ಞೂ
ಅವ ಏನಂದ, ನಾನು ಬಿಲ್ ವಿದ್ಯೆದೊಳಗೆ ಈಗ ಸದ್ಯ ಈಗಿರುವಂಥ ದಿನಮಾನದೊಳಗೆ ಅಂದ್ರೆ ಅವನ ಟೈಮ್ನಾಗ ನನ್ನ ಸರಿ ಸಮಾನ ಸೂರ್ಯ ಯಾರೂ ಇಲ್ಲ ಅಂದ.
ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಮೊಳ ಮ್ಯಾಗ ಏರ್ತು.
ಹ್ಞೂ
ಇದು ಮುಗಿದ ಮೇಲೆ ಮುಂದೆ ಯಾರೋ ನಕುಲ ಅವನು ಬಂದ.
ಹ್ಞೂ ಹ್ಞೂ
ಅವ ಏನಂದ್ರೆ ಈ ಖಡ್ಗ ವಿದ್ಯೆದೊಳಗೆ ಈಗ ಸದ್ಯ ಪ್ರಚಲಿತ ದಿನಮಾನದೊಳಗೆ ನನ್ನಂಥ ಸೂರ್ಯ ಯಾರೂ ಇಲ್ಲ ಅಂದ.
ಹ್ಞೂ ಹ್ಞೂ
ಮತ್ತೇನು ಪೂರ್ತಿ ಮೇಲೆ ಇನ್ನೊಂದು ಮೊಳ ಏರ್ತು.
ಹ್ಞೂ
ಮತ್ತು ಅದು ಮುಗಿದ ಮೇಲೆ ಮುಂದಿನ ಬಾಳೆ ಸಹದೇವಂದಿತ್ತು.
ಹ್ಞೂ
ಅವ ಏನಂದ, ಈ ಜ್ಯೋತಿಷ ವಿದ್ಯೆ ಏನೈತೆ ಇದರೊಳಗೆ ಈಗ ಸದ್ಯ ಪ್ರಚಲಿತ ಇರುವಂಥ ದಿನಮಾನದೊಳಗೆ ನನ್ನ ಸರಿ ಸಮಾನ ಪಂಡಿತರು ಯಾರೂ ಇಲ್ಲ ಅಂದ.
ಹ್ಞೂ ಹ್ಞೂ
ಮತ್ತೊಂದು ಮೊಳ ಮ್ಯಾಗೇರಿತು.
ಓಕೆ.
ಸಹದೇವ ಜ್ಯೋತಿಷ ವಿದ್ಯೆ ಒಳಗೆ ದೊಡ್ಡ ಪಂಡಿತ.
ಹ್ಞೂ
ಅದನ್ನ ಇನ್ನೊಂದು ವಿಡಿಯೋದೊಳಗೆ ಹೇಳ್ತೇನೆ ನಾನು.
ಸರಿ.
ಇನ್ನು ಮುಂದೆ ದ್ರೌಪದಿದಿತ್ತು.
ಹೌದು.
ಆಕೆ ಏನಂದ್ಲು, ನಾನು ದೊಡ್ಡ pativrate ಆದ್ರೆ ನನ್ನಂಥ pativrate ಯಾರೂ ಇಲ್ಲ ಅಂತ ಹೇಳಿದ್ಲು.
ಹ್ಞೂ
ಅದು ಹೇಳಿದ ತಕ್ಷಣ ಬಿತ್ತು ತಳಕ.
ಅಷ್ಟು ಮೇಲೆ ಹೋಗಿರೋದು ಬಿದೋಯ್ತು.
ತಳಕ್ಕೆ ಬಿದ್ದ ಹೋತದು.
ಹ್ಞೂ
ಎಲ್ಲರೂ ಗಾಬರಿ ಆಗಿಬಿಟ್ರು.
ಓಕೆ.
ಕೃಷ್ಣಗೆಲ್ಲ ಗೊತ್ತಿತ್ತಲ್ಲ, ಸುಮ್ಮನೆ ನೋಡ್ಕೊಂತ ನಿಂತಿದ್ದು, ಈಗ ಏನು ಹೇಳ್ತಾಳೆ ಹೇಳ ಅಂತ.
ಹೌದು. ಹ್ಞೂ
ಧರ್ಮರಾಯ ಅಂದ, ಇದು ಏನು ಹಿಂಗಾತಲ್ಲ ಅಂದ.
ಹ್ಞೂ
ಕೃಷ್ಣ ಏನಂದ, ನಿಮ್ಮ ನಿಮ್ಮದು ಏನು ಯೋಗ್ಯತೆ ಐತೆ ಅದು ಕರೆ ಇದ್ರೆ ಇದು ಏರ್ತೈತಿ, ಸುಳ್ಳು ಇದ್ರೆ ಅದು ಏರಂಗಿಲ್ಲ ಅಂತ ಹೇಳಿದ್ ನಾನು.
ಹ್ಞೂ ಹ್ಞೂ
ಇಲ್ಲಿ ಏನಾತಪ್ಪ, ಏರಿದ್ದು ಬಿದ್ದು ಹೋಗ್ಬಿಡ್ತು.
ಹ್ಞೂ
ಅವ್ರು ವಿಚಾರ ಮಾಡಕತ್ತಿವ್ರು, ಹಾಗಾದ್ರೆ ಈಗ pativrate ಇಲ್ಲ ವಿಚಾರ ಮಾಡಕತ್ತಿದ್ರು ಅವರು.
ಹೌದು. ಹ್ಞೂ
ಸಂಶಯ ಬರಕತ್ತು. ಕೃಷ್ಣ ಏನಂದ, ಇದನ್ನು ಹೊರಗೆ ಹಾಕಿಸ್ಬೇಕು, ಈ ಟೈಮ್ ಬಂದೈತೆ, ಈಕೆ ಒಳಗಿಂದ ಹೊರಗೆ ಹಾಕ್ಸ್ಬೇಕು,
ಹ್ಞೂ ಹ್ಞೂ
ನೀನು ಕರೆ ಹೇಳು, ನೀನು pativrate ಅಂತಂದ.
ಹ್ಞೂ
ನಾನು ಪತಿವ್ರತೆನೇ ಅನ್ಲಕ್ಕಿ.
ಹ್ಞೂ
ಮತ್ತು ನೀ pativrate ಆಗಿದ್ರೆ ಇದು ನೀರ್ಲಣ್ಣ ಮ್ಯಾಕ್ ಹೋದ ತಳಗೆ ಯಾಕೆ ಬಿತ್ತು?
ಹ್ಞೂ
ನಿನ್ನ ಎಲ್ಲ ವಿಚಾರ ನನಗೆ ಗೊತ್ತೈತಿ ಇದ್ದದ್ದು ಹೇಳದ್ನ.
ಹ್ಞೂ
ಅವಾಗ ಹೇಳಿಲ್ದಕ್ಕೆ ಕರ್ಣನು ಒಬ್ಬ ನನ್ನ ಗಂಡ ಆಗಿದ್ರೆ ಒಳ್ಳೇದಿತ್ತು ಅಂತ ಮನಸ್ಸಿನಾಗ ನಾನು ಆಲೋಚನೆ ಮಾಡಿದ್ದೆ.
ಹ್ಞೂ ಹ್ಞೂ
ಅದು ಅಲ್ಲೇ ಪತಿವ್ರತ ಧರ್ಮ ಸ್ವಲ್ಪ ಲೋಪ ಆತ. ಅಲ್ಲಿ ಯಾರ ಮ್ಯಾಗೂ ಚಿತ್ತನೂ ಹರಿಬಾರ್ದು.
ಹ್ಞೂ ಹ್ಞೂ
ಇಲ್ಲಿ ಚಿತ್ತ ಹೋಗೈತಿಲ್ಲ ಅವನ ಮ್ಯಾಗ, ಮುಗೀತು.
ಹೌದು. ಹ್ಞೂ
pativrate ಧರ್ಮದಿಂದ ಬಿದ್ದೋದಂಗೆ ಅದು.
ಹಾಂ ಹ್ಞೂ ಹ್ಞೂ
ಈಗಲ್ಲ, ಆಗಿನ ಟೈಮ್ನಾಗ. ಈಗಿನ ಟೈಮ್ ನಡಿತೈತೆ. ಮತ್ತು ಅದು ಹಂಗಾದಾಗ ಪೂರ್ತಿ ಬಿದ್ದು ಬಿಡ್ತಿಂಗ.
ಹ್ಞೂ
ಬಿದ್ದ ಮೇಲೆ ಏನೈತಿ, ಈಗ ಹೊಳ್ಳಿ ಹಚ್ಚಾರ ಯಾರು ಇಲ್ಲಿವರೆಗೆ ಹೇಳ್ಕೊಂಬಂದು ಎಷ್ಟು ಪ್ರಯತ್ನ ಮಾಡಿದ ಅರ್ಧಕ್ಕೆ ಬಿತ್ತು.
ಹ್ಞೂ ಹೌದು.
ಏನು ನಾವು ಯೋಗ ಸಮಾಧಿ ಒಳಗೆ ಆಚೆ ಕುಂತಾನ, ಕಣ್ಣು ತಗೊಂಡಪ್ಪ ಇವ್ರು ಯಾರು ಉಳಿಯೋಲ್ಲ, ಒಟ್ರು ಬೂದಿ ಆಗ್ಬೇಕಾರ.
ಹ್ಞೂ ಹ್ಞೂ
ಹಿಂಗಿದ್ದಾಗ ಕೃಷ್ಣ ಏನಂದ, ಆತ ನಾನು ಹಚ್ತೀನಿ ಈ ಸಲ ಅಂತೇಳಿ, ನಾನು ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಆಗಿದ್ರ ಇದು ಹೋಗಿ ಅಲ್ಲಿ ಹತ್ಬೇಕು ಅಂದ.
ಹ್ಞೂ ಹ್ಞೂ ಹ್ಞೂ
ಅದು ಏನಾಯ್ತು, ಬಿದ್ದಿತ್ತಲ್ಲ ಹಂಗೆ ಸೀದಾ ಎದ್ದದ ಹೋಗಿ ಜೇಂಟ್ ಆತ ಅಲ್ಲಿ.
ಜಾಯ್ನ್ ಆಯಿತು.
ಹಾಂ, ಹಚ್ಕೊಂತ
ಹ್ಞೂ
ಅದು ಹಚ್ಕೊಂತ ಹಚ್ಕೊಂಡ್ಮೇಲೆ ಅದು ಹೆಂಗಾದ್ರೆ ಮುಂಚೆ ತುಂಬ ಅದು ಮ್ಯಾಗಿರುತ್ತಲ್ಲ, ಅದನ್ನು ಹಂಗೆ ನೀಟ್ಗೆ ಇಟ್ಟಿದ್ರು ಅವರು ಮಣ್ಣಾಗ.
ಹೌದು. ಹ್ಞೂ
ಅದು ಬೀಳೋ ಮುಂದೆ ತಲೆ ತಳಗಾಗಿ ಬಿದ್ದಿತ್ತು.
ಹ್ಞೂ
ಅದು ಹಚ್ಕೊಂಡು ಬಿಟ್ಲನ ಏನಾಯ್ತು, ಮ್ಯಾಲೆ ಹೋಗಿ ಅದಕ್ಕೆ ಜಾಯಿಂಟ್ ಆತಲ್ಲ, ಉಲ್ಟಾ ಹಚ್ಕೊಂತದು, ಅದ್ರ ತುಂಬ ತಳಗಾತು.
ಉಲ್ಟಾ ಜಾಯಿಂಟ್ ಆಗೋಯ್ತು. ಓಕೆ.
ಮತ್ತು ಅದ್ರದ್ದು ಇದು ತಳಗಿಂದ ಏನಾಯ್ತಲ್ಲ ಅದು ಹೋಗಿ ಅಲ್ಲಿಗೆ ಹಚ್ಕೊಂತ.
ಹ್ಞೂ
ಅವ್ರಂದ್ರು ಇದು ಮತ್ತೆ ಉಲ್ಟಾ ಆತಲ್ಲ ಅಂದ್ರೆ, ಉಲ್ಟಾ ಆದ್ರೆ ನಡೀತೈತೆ ಅದು ಹಚ್ಕೊಂಡತ್ತಲ್ಲ ಅಂದ.
ಹ್ಞೂ
ಅದಕ್ಕೆ ಎಲ್ಲ ನೀರ್ಲ ಗಿಡದಾಗ ಹಣ್ಣು ಇರ್ತಾವ, ನೀರ್ಲ ಹಣ್ಣು, ಅದಕ್ಕೆ ತುಂಬಿ ಎರಡು ಇರ್ತಾವೆ,
ಹೌದು. ಹಾಂ.
ಬುಡಕ್ಕೆ ಒಂದು ಇರ್ತೈತಿ, ಮ್ಯಾಗ ಒಂದು ಇರುತ್ತೆ, ಇರ್ತಾವಿಲ್ಲ.
ಓಕೆ. ಇರ್ತವೆ.
ಅದು ಈ ಕಾರಣದಿಂದ ಅದು ಹಂಗಾಗೈತಿ.
ಹ್ಞೂ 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 ಹ್ಞೂ
ಏನು ಕೃಷ್ಣನ್ ಕೇಳಿದ್ರು ಅವರು, ಇದು ಹೆಂಗೆ ನಿನಗೆ ಹದಿನಾರು ಸಾವಿರದ ಎಂಟು ಮಂದಿ ಅಂಟದಾರ, ಅದು ಹೆಂಗೆ ನಿಂದು ಏನದು ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂದ್ರೆ?
ಹ್ಞೂ ಹ್ಞೂ
ಬಳಸಿ ಬ್ರಹ್ಮಚಾರಿ ಅಂದ್ರೆ
ಹ್ಞೂ
ಮಕ್ಕಳು ಆಗುತ್ತಾನ ಅಷ್ಟ ಸಂಸಾರ ಮಾಡೋದು, ಮಕ್ಳು ಆದ ನಂತರ ಹೊಳ್ಳಿ ಹೋಗಂಗಿಲ್ಲ ಅಲ್ಲಿ.
ಹ್ಞೂ ಓಕೆ.
ಮಕ್ಳು ಎಷ್ಟು ಒಂದು ಬೇಕೋ ಎರಡು ಬೇಕೋ ನಾಲ್ಕು ಬೇಕೋ ಹತ್ತು ಬೇಕೋ ಲೆಕ್ಕ ಇರುತ್ತೆ.
ಹ್ಞೂ ಹ್ಞೂ
ಆ ಟೈಮ್ನಾಗ ಅಷ್ಟ ಹೆಂಡ್ತಿ ಹತ್ರ ಹೋಗಿ ಸಂಸಾರ ಮಾಡಿ ಬಂದ ಅಂದ್ರೆ ಹೊಳ್ಳಿ ಮತ್ತೊಂದು ಸಲ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಈ ಟೈಪ್ ಬದುಕಿದ್ರಂದ್ರೆ ಇದು ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ.
ಹ್ಞೂ ಹ್ಞೂ
ಉಂಡು ಉಪವಾಸ ಅಂತಂದ್ರೆ ಬಸ್ ಬಾಯಿಗೆ ಏನು ಸಿಗುತ್ತಾ ಕೈಗೆ ಏನು ಸಿಗುತ್ತಾ ಅಂತ ತೊಗೊಂಡು ತಿನ್ನೋದಲ್ಲ.
ಹ್ಞೂ
ಲಿಮಿಟ್ ಮ್ಯಾಗ ಶರೀರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟ ತಿನ್ನೋದು.
ಹ್ಞೂ
ನಮ್ಗೆ ಜೀವಧಾರಣೆ ಮಾಡ್ಕೊಂಡ್ರೆ ಎಷ್ಟು ಬೇಕೋ ಅಷ್ಟು, ಏನು ಅವಶ್ಯಕತೆ ಇರುತ್ತೆ ಅದು ಅದನ್ನು ಮಾಡ್ಕೊಂತ ಅವ್ರು ಇದ್ರಂದ್ರೆ ಅದು ಉಂಡು ಉಪವಾಸ ಅದು.
ಹ್ಞೂ ಹ್ಞೂ
ಬಾಯಿಗೆ ಕೈ ಸಿಕ್ಕದ್ ತಿನ್ಕೊಂತಿದ್ರೆ ಅದು ಉಂಡು ಉಪವಾಸ ಅಲ್ಲ ಅದು.
ಹ್ಞೂ.
ಅವ ಆ ಟೈಪ್ ಇದ್ದ.
ಕೃಷ್ಣ.
ಹಾಂ, ಅಲ್ಲ ಅವ ಒಬ್ಬನ ಅಲ್ಲ, ಆ ಟೈಪ್ ಇದ್ದಾರನು ಅದಾರ ಇನ್ನು ಮಂದಿ ಹೊರಗೆ.
ಹ್ಞೂ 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 ಹ್ಞೂ.
ಏನೋ ಬಳಸಿ ಬ್ರಹ್ಮಚಾರಿ ಅಂದ್ರೆ ಇಲ್ಲೈತೆ ನೋಡಿದ.
ಸೊ ಈ ಥರ.
ಅವನ ಮಕ್ಕಳಾದ ನಂತರ ಮುಂದೆ ಅವ ಅಲ್ಲಿ ಹೊಳ್ಳಿ ಹೊಕ್ಕಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಅದು ದೈವಿ ಶರೀರ, ಮತ್ತು ಅವನ ಹೆಂಡ್ರ ಅದಾರ ಅವರು ಅವರ ಅಲ್ಲ.
ಹೌದು.
ಈ ಕಾರಣಕ್ಕೆ ಅದು ಅವ ಹೇಳಿದ ಮಾತಿಗೆ ಇದು ಹಿಂಗೈತೆ, ಅದು ಹೋಗಿ ಅಲ್ಲಿ ಜಾಯಿಂಟ್ ಆತು.
ಹ್ಞೂ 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 ಹ್ಞೂ
ಇದು pativrate ಒಂದು ಮಹಿಮೆ ಇರುತ್ತೆ. ಅಕಸ್ಮಾತ್ ಅವ್ರು ಇದ್ದಿರ್ಲಿಲ್ಲ ಹಿಂಗೆ ಅವಾಂತರ ಹಾಕವ್ ನೋಡು. ಅದನ್ನ ನಾ ಏನೋ ಹೇಳಕತ್ತಿದ್ದೆ, ಮತ್ತೆ ಇಲ್ಲೇ ಸೈಡ್ಗೆ ಹೋತದ.
ಹ್ಞೂ ಹ್ಞೂ. ಸೇಮ್ pativrate ಬಗ್ಗೆನೇ ನೀವು ಹೇಳಿದ್ದು.
ಹಾಂ
ಈಗಿನ ಕಾಲದಲ್ಲಿ ಈ ಥರ ಒಂದು ಅಂದರೆ ಗಂಡ ತಿರೋದ್ಮೇಲೆ ಒಂದು ಕಾಲದಲ್ಲಿ ಅದೇ ಚಿತೆನಲ್ಲಿ ಹೆಂಡ್ತಿ ಹೋಗಿ ಬಿದ್ದು ತೀರೋಗ್ಬೇಕಿತ್ತು, ಇಲ್ಲ ಗಂಡನ ಜೊತೆ ಹೋಗ್ಬೇಕಿತ್ತು.
ಹಾಂ ಇದಕ್ಕೆ ಇನ್ನೂ ಒಂದು ಕಾರಣ ಹೆಂಗೆ ಬರುತ್ತೆ,
ಹಾಂ.
ಹೆಂಡ್ತಿ ಏನು ಪಾಪ ಮಾಡ್ತಾಳ, ಆ ಪಾಪದ ಅರ್ಧ ಪಾಲ ಗಂಡಗೆ ಬರುತ್ತೆ, ಬರ್ತಾ ಈಗೂ ಬರ್ತಾ ಹಿಂದೆ ಬರ್ತಿತ್ತು.
ಹ್ಞೂ. ಬರುತ್ತಾ ಈಗಲೂ? ಹ್ಞೂ. ಪುಣ್ಯ ಮಾಡಿದ್ದು ಬರುತ್ತೆ.
ಮತ್ತು ಪುಣ್ಯ ಮಾಡಿದ್ದು ಬರಂಗಿಲ್ಲ, ಪುಣ್ಯ ಮಾಡಿದ ಆಕೆಗೆ ಅಷ್ಟ ಅದು, ಪಾಪ ಮಾತ್ರ ಬರುತ್ತೆ.
ಹೌದಾ? ಪಾಪ ಮಾತ್ರ ಬರುತ್ತೆ. ಸರಿ, ಓಕೆ.
ಇನ್ನು ಇವಾಗ ಗಂಡ ಏನಿರ್ತಾನಲ್ಲ, ಏನು ಪುಣ್ಯ ಮಾಡ್ತಾನಲ್ಲ, ಈ ಪುಣ್ಯದಾಗ ಅರ್ಧ ಪಾಲು ಕಿತ್ಕೊಂಡು ಅಲ್ಲಿಗೆ ಹೋಗತ್ತೆ.
ಹಾಂ. ಹೌದಾ? ಹಾಂ.
ಅವ ಪಾಪ ಮಾಡಿದ್ದು ಅದು ಹೋಗಂಗಿಲ್ಲ. ಇವ ಪಾಪ ಮಾಡಿದ್ದ ಇವಾಗ ಅದು, ಇವನ್ ಪುಣ್ಯ ಏನೈತಿ ಅದು ಅರ್ಧ ಹೋಗತ್ತೆ,
ಹ್ಞೂ ಹ್ಞೂ ಹ್ಞೂ. ಬಟ್ ಹೆಂಗೆ ನೋಡೋಕ್ಕೋದ್ರೂ ಇದು ಹೆಣ್ಣಿಗೇನೆ ಲಾಭ.
ಲಾಭ ಐತಿ.
ಹ್ಞೂ
ಮತ್ತು ಇನ್ನು ಆಕೆ ಏನು ಪಾಪ ಮಾಡ್ತಾಳ, ಆ ಪಾಪ ಮಾಡಿದ್ದು ಇವಾಗ ಅರ್ಧ ಬರ್ತೈತಿ.
ಹ್ಞೂ.
ಪುಣ್ಯ ಮಾಡಿದ್ರೆ ಪುಣ್ಯ ಬರಂಗಿಲ್ಲ, ಅದು ಆಕೆಗೆ ಇರುತ್ತೆ.
ಓಕೆ. ಹ್ಞೂ
ಇದು ಯಾಕೆ ಹೆಂಗೆ ಅಂದ್ರೆ ಇದು ಹಿಂದೂನೇ ಇತ್ತು, ಈಗೂ ಸದ್ಯನೂ ಹಂಗೆ ಐತೆ ಅದು.
ಹ್ಞೂ
ಈ ಒಂದು ರಹಸ್ಯ ಇದು ಏನಪ್ಪ ಅಂದ್ರೆ ಆಗಿನ ಜನರಿಗೆ ಗೊತ್ತಿತ್ತು.
ಹ್ಞೂ ಹ್ಞೂ.
ಅದಕ್ಕೆ ಅವ್ರನ್ನ ಮೂರು ಒಂದು ನಾಲ್ಕು ಗಾಡಿ ನಡುವೆ ಇಡ್ತಿದ್ರು. ನೀವು ಹೊರಗೆ ಹೋದ್ರೆ ಏನೋ ಗದ್ದಲ ಮಾಡ್ತಿದ್ದೆ, ಅದಕ್ಕೆ ಇಲ್ಲೇ ಇರ ಅಂತೇಳಿ.
ಹಾಂ. ಓಕೆ. ಮತ್ತು ಅಲ್ಲಿ ಪಾಪ ಮಾಡಿದ್ರೆ ಇಲ್ಲಿ ಗಂಡನಿಗೂ ಬಂತಲ್ಲ, ಏನಾದರೂ ಪಾಪ ಮಾಡಿದ್ರೆ.
ಮತ್ತು ಬರುತ್ತಲ್ಲ, ಇವನ್ ನರ್ಕಕ್ಕೆ ಹೋಗ್ಬೇಕಿನ್ನ. ಅಲ್ಲೇನೈತಿ ಇನ್ನೊಂದು ಮಾತು ಹೇಳ್ತಾರೆ, ಸಣ್ಣ ಅದಕ್ಕಿದ್ದಾಗ ಏನಪ್ಪ ಅಂದ್ರೆ ಅವ್ರ ಅಪ್ಪ ಅವ್ವನ ಆಸರದು.
ಹಾಂ. ಸೊ ಇದು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಗುರುಗಳೇ.
ಹಾಂ.